ಅನನ್ಯ ಕಲಾರಂಗ ಚಿಕ್ಕಬಳ್ಳಾಪುರ, ಗೌತಮ ಬುದ್ಧ ಫೌಂಡೇಶನ್ ಮಂಚನಬಲೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರ ಸಹಯೋಗದಲ್ಲಿ ನಾಲ್ಕು ದಿನಗಳ ರಂಗೋತ್ಸವ ಕಾರ್ಯಕ್ರಮವನ್ನು ಚಿಕ್ಕಬಳ್ಳಾಪುರದ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಗೋಸಹಸ್ರಾಯ.
ಪ್ರಥಮ ದರ್ಜೆ ಕಾಲ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಚಿಕ್ಕಬಳ್ಳಾಪುರ ಇವರ.
ಯಾಕೆ ಅಂತಂದ್ರೆ ಈ ಒಂದು ನಾಟಕಗಳು ಅಥವಾ ಯಾಕೆ ಈ ನಾಟಕಗಳನ್ನು ಆಯೋಜನೆ ಮಾಡಿದ್ದೀವಿ ಅಂತಂದ್ರೆ, ನಮ್ಮ ಕಾಲೇಜಲ್ಲಿ ಬಹಳಷ್ಟು ಜನ ವಿದ್ಯಾರ್ಥಿಗಳು ಈ ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥವ್ರು. ಅವರ ಕಾಲೇಜಿನ ವತಿಯಿಂದ.
ಬುಧವಾರ ರಾತ್ರಿ ನಡೆದ ಮಹಾರಾತ್ರಿ ನಾಟಕ ಕಾರ್ಯಕ್ರಮವನ್ನು ಗೊಲ್ಲಹಳ್ಳಿ ಶಿವಪ್ರಸಾದ್ ಅಧ್ಯಕ್ಷರು, ಕರ್ನಾಟಕ ಜಾನಪದ ಅಕಾಡೆಮಿ ಬೆಂಗಳೂರು, ಇಂದಿರಾ ಕೃಷ್ಣಪ್ಪ, ಪ್ರೊಫೆಸರ್ ಕೋಡಿ ರಂಗಪ್ಪರವರು ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಸುಧಾ ವೆಂಕಟೇಶ್, ಚಾಂದ್ ಪಾಷಾ, ಗಂಗರಾಜು, ರಾಮಕೃಷ್ಣ, ಪದ್ಮಕುಮಾರಿ, ಗಾನಾ ಅಶ್ವಥ್, ಜೆಡಿ ಚಂದ್ರಯ್ಯ, ಮೋಹನ್ ಕುಮಾರ್ ಮತ್ತಿತರರು ಇದ್ದರು.
ಗುರುವನ್ನ ಏನು ಕಪಿಲವಸ್ತುವಿನಲ್ಲಿ ಅವರು ಏನು ವ್ಯಸನಗಳಿಂದ ತುಂಬಿದರು, ಆ ಕಥೆಯನ್ನು ಆಧರಿಸಿ ಶ್ರೀ ಗುರು ಕುವೆಂಪುರವರು ಈ ನಾಟಕನ ಮಹಾರಾತ್ರಿ ಅಂತ ಮಾಡ್ತಾರೆ. ಮಹಾರಾತ್ರಿ ಅಂತಕ್ಕಂಥದ್ದು ಏನಿಲ್ಲ, ಬುದ್ಧ ಗುರು ವೈರಾಗ್ಯಕ್ಕೆ ಹೊರಡ್ತಕ್ಕಂಥದ್ದು, ಸಿದ್ಧಾರ್ಥ ವೈರಾಗ್ಯಕ್ಕೆ ಹೊರಡ್ತಕ್ಕಂಥ ರಾತ್ರಿಯನ್ನ ಮಹಾರಾತ್ರಿ ಅಂತ ಹೇಳ್ಬಿಟ್ಟು.
ಮಹಾರಾತ್ರಿ ನಾಟಕ ಉದ್ಘಾಟನೆ ಮಾಡಿದ ಗೊಲ್ಲಹಳ್ಳಿ ಶಿವಪ್ರಸಾದ್ ಮಾತನಾಡುತ್ತಾ, ಗಾನಾ ಅಶ್ವಥ್ರವರು ಸಾಂಸ್ಕೃತಿಕ ಲೋಕದಲ್ಲಿ ತಮ್ಮದೇ ಆದ ಒಂದು ಛಾಪನ್ನ ಮೂಡಿಸಿಕೊಂಡಿದ್ದಾರೆ. ರಂಗ ಸಾಂಸ್ಕೃತಿಕ ಪುನರುಜ್ಜೀವನ ನಮಗೆ ಬೇಕಿದೆ. ನಾವೆಲ್ಲರೂ ಮಾಯಾಲೋಕದಲ್ಲಿ ಇದ್ದೇವೆ. ಮಾಯಾಲೋಕ ನಮ್ಮದು ಅಲ್ಲ, ಅದಕ್ಕೂ ನಮಗೂ ಸಂಬಂಧವಿಲ್ಲ. ನಾವೆಲ್ಲರೂ ನಮ್ಮದೇ ಆದ ನಾಟಕ ಪರಂಪರೆ, ಜಾನಪದ ಪರಂಪರೆ, ರಂಗ ಪರಂಪರೆ ಕಡೆ ಇರಬೇಕು. ಸತ್ಯಗಳು ಸಮಾಧಿ ಮಾಡುವ ಕಾಲಘಟ್ಟದಲ್ಲಿ ನಾವೆಲ್ಲ ಇದ್ದೇವೆ ಎಂದರು.
ಲಬ ಲಬಾಟ ನಡವರೋ ಓ ವಿದ್ಯಾರ್ಥಿ ಅಂತ ಕಂಚಿನ ಕಂಠದಿಂದ ಹಾಡಾಡ್ತಕ್ಕಂಥ ಒಬ್ಬ ಹುಡುಗನನ್ನ. ಆದರೆ ಇವತ್ತು ಇಡೀ ಸಾಂಸ್ಕೃತಿಕ ಲೇಖದಲ್ಲಿ ಲೋಕದಲ್ಲಿ ತನ್ನದೇ ಆದಂಥ ವಿಶಿಷ್ಟವಾದಂಥ ನಡೆಯನ್ನು ಪ್ರಾರಂಭ ಮಾಡಿ ಆ ನಡೆಯಲ್ಲಿ ತನ್ನನ್ನು ತಾ ತೊಡಗಿಸಿಕೊಂಡು ಇವತ್ತು ಈ ಮಟ್ಟದಲ್ಲಿ ವಿದ್ಯಾರ್ಥಿಗಳ ಜೊತೆ ಮಹಾರಾತ್ರಿ ಅಂತಕ್ಕಂಥ ಒಂದು ಉತ್ತಮ ಕಾವ್ಯವನ್ನು ಆಯ್ಕೆ ಮಾಡಿಕೊಂಡು ಇವತ್ತು ತಮ್ಮ ಮುಂದೆ ಬಂದಿರತಕ್ಕಂಥದ್ದು ಬಹಳಷ್ಟು ಸಂತೋಷ. ಹಾಗಾಗಿ ಸಮಯದ ಅಭಾವ ಇರೋದ್ರಿಂದ ಅತಿಥಿಗಳು ಜಾಸ್ತಿ ಮಾತನಾಡ್ತಾರೆ ಅಂತ ನೀವೇನಾದ್ರೂ ಭಾವಿಸಿದ್ರೆ ತಪ್ಪು. ನಾನು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದ್ರೆ, ರಂಗ ಸಂಸ್ಕೃತಿ ಮತ್ತೊಂದು ಸಾರಿ ಆ, ಪುನರ್ಜೀವನ ತಗೋಬೇಕಾದಂಥ ಅನಿವಾರ್ಯತೆ ನಮಗೆ ಬೇಕಿದೆ. ಯಾಕೆ ಇದೆ ಅಂದ್ರೆ, ನಾವೆಲ್ಲ ಕೂಡ ಮಾಯಾಲೋಕವನ್ನು ಅಪ್ಪಿಕೊಳ್ತಕ್ಕಂಥ, ಒಪ್ಪಿಕೊಳ್ತಕ್ಕಂಥ, ತೇಲ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಈಗಾಗಲೇ ಇದ್ದೋಗ್ಬಿಟ್ಟಿದ್ದೀವಿ. ಹಾಗಾಗಿ ಮಾಯಾಲೋಕ ನಮ್ಮದಲ್ಲ, ಆ ಲೋಕಕ್ಕೂ ನಮಗೆ ಯಾವುದೇ ರೀತಿ ಸಂಬಂಧವಿಲ್ಲ. ಅದರ ಜೊತೆ ಅನ್ಯನ್ಯವಾಗಿ ಇರೋದು ಅಂದ್ರೆ ನಾಶದ ಕಡೆ ನಡಿಗೆ ಪ್ರಾರಂಭ ಆದಾಗೇನೆ. ಹಾಗಾಗಿ ನಮ್ಮ ಪರಂಪರೆ, ನಮ್ಮ ಪದದ ಪರಂಪರೆ, ನಮ್ಮ ಜಾನಪದ ಪರಂಪರೆ, ನಮ್ಮ ಕೇಳಿಕೆಯ ಪರಂಪರೆ, ನಮ್ಮ ನಾಟಕದ ಪರಂಪರೆ, ನಮ್ಮ ರಂಗ ಪರಂಪರೆಯ ಕಡೆ ಹೋಗ್ತಕ್ಕಂಥ ಅನಿವಾರ್ಯತೆ ಇವತ್ತು ಇರೋದ್ರಿಂದ ಆ ಈ ಒಂದು ಪ್ರಯಾಣವನ್ನು ಬಹಳಷ್ಟು ಮಹತ್ತರವಾಗಿ ಇವತ್ತು ತಗೊಂಡೋಗ್ತಾ ಇದ್ರೆ ನಾನಂತೂ ಶ್ಲಾಘಿಸ್ತಾ ಇದ್ದೀನಿ. ಸತ್ಯಗಳನ್ನು ಸಮಾಧಿ ಮಾಡ್ತಕ್ಕಂಥ ಕಾಲಘಟ್ಟದಲ್ಲಿ ಕಾಲಿಟ್ಟಿದ್ದೇವೆ. ನಿಗಿ ನಿಗಿ ನಿಜಗಳನ್ನು ಸಾಯಿಸ್ತಕ್ಕಂಥ ಕಾಲಘಟ್ಟದಲ್ಲಿ ನಾವು ಕಾಲಿಟ್ಟತಕ್ಕಂಥ ಸಂದರ್ಭ ಇದಾಗಿದ್ದರಿಂದ ಇಂತಹ ಸಂದರ್ಭದಲ್ಲಿ ಮತ್ತೆ ನ್ಯಾಯಗಳನ್ನು ನೀಡತಕ್ಕಂಥ, ಸತ್ಯಗಳನ್ನು ಬಿತ್ತತಕ್ಕಂಥ ಒಂದು ಪ್ರಕ್ರಿಯೆನೇ ಇಂತಹ ನಾಟಕಗಳು ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಅದಕ್ಕೇನೆ ಹಳ್ಳಿ, ಆಟ, ಪಾಠ, ಬದುಕು, ತಾತ, ಅಜ್ಜಿ, ಹೆಜ್ಜೆ, ಊರು, ತೇರು, ಕೇರಿ, ಕಣ, ಕಣಜ, ಗಿಡ, ಮರ, ಬಳ್ಳಿ ಇವೆಲ್ಲವನ್ನು ಕೂಡ ಮತ್ತೊಂದು ಸಾರಿ ನಾವು ಮಾತನಾಡ್ತಕ್ಕಂಥ, ಮಾತನಾಡಿಸ್ತಕ್ಕಂಥ, ತಟ್ಟಿ ತಟ್ಟಿ ಎಬ್ಬಿಸ್ತಕ್ಕಂಥ ಒಂದು ರೂಢಿಯನ್ನು ಇವತ್ತು ನಾವು ಮಾಡ್ಕೋಬೇಕಾಗಿದೆ. ಅದು ಅನಿವಾರ್ಯ ಸ್ಥಿತಿ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಅಜ್ಜನ ಮಡಿಲಲ್ಲಿ, ಅಜ್ಜಿಯ ಮಡಿಲಲ್ಲಿ ಸಾವಿರ ಕಥೆಗಳು ನಮ್ಗೆ ಸಿಗ್ತಿದ್ವು. ಇವತ್ತು ಆ ಕಥೆಗಳು ನಮಗಿಲ್ಲ. ಯಾಕಂದ್ರೆ ನಮ್ಮದಲ್ಲದ ಲೋಕ ನಮ್ಮನ್ನ ಆ ಥರ ಬೆಳೆಸ್ತಾ ಇದೆ ಇವತ್ತು ದಿವಸ. ಹಾಗಾಗಿ ಎಲ್ಲ ತಾವೆಲ್ಲ ಇವತ್ತು ನಾಟಕಕ್ಕಾಗಿ ಕಾತರ್ತಾ ಇದ್ದೀರಿ. ನನಗೂ ಕೂಡ ತಿರುಪತಿಯಿಂದ ಸ್ನೇಹಿತರು ಬಂದು ಎಂಟು ಗಂಟೆ ಎಂಟೂವರೆಗೆಲ್ಲ ನಾನು ಚಿಂತಾಮಣಿಯಲ್ಲಿ ಇರಬೇಕಾಗಿದೆ. ನಾಟಕದ ಖಾತ್ರಿಯಲ್ಲಿ ನೀವು ಇರೋದು ಇರೋದ್ರಿಂದ ಅತಿಯಾದಂಥ ಮಾತುಗಳು ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದನ್ನು ಮಾತನಾಡ್ತಾ, ಮಕ್ಕಳೇ, ವಿದ್ಯಾರ್ಥಿಗಳೇ, ನಾಳಿನ ಭವಿಷ್ಯ ಇರ್ತಕ್ಕಂಥದ್ದು ನಿಮ್ಮ ಕೈಯಲ್ಲೇ, ನಮ್ಮ ಕೈಯಲ್ಲ. ಹಾಗಾಗಿ ನಾಳೆಗಳನ್ನು ನೋಡ್ತಕ್ಕಂಥ ನಿಮ್ಮ ದೃಷ್ಟಿ, ನಾಳೆಗಳನ್ನು ನೋಡ್ತಕ್ಕಂಥ ನಿಮ್ಮ ಕಣ್ಣು ಹೊರ ಸೌಂದರ್ಯಗಳನ್ನು ಪಕ್ಕಕ್ಕೆಸೆದು ಒಳಗಿನ ಸೌಂದರ್ಯಗಳ ಕಡೆ ನೋಡ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಮುಖ ಮೈ ಕೈಗಳಿಗೆ ಲಕ್ಷ ಲಕ್ಷ ಸಾವಿರ ಸಾವಿರ ದುಡ್ಡು ಕೊಟ್ಟು ಸೆಟ್ಟು ಸೋಪುಗಳಿಂದ ಮೈಕೊಳ್ಳುವಂತ ನಾವು ವರ್ಷಕ್ಕೊಮ್ಮೆ ಆದರೂ ಆಗಾಗ ಸಮಯ ಸಿಕ್ಕಾಗ ಸೀಗೆಕಾಯಿ ಮತ್ತು ಇನ್ನೇನು ಹಾಕ್ಬೇಕು ಹೇಳಿ, ಅರಿಶಿಣ ಇಂಥವುಗಳನ್ನು ಬಳಸಿ ಮನಸ್ಸುಗಳನ್ನು ತೊಳ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಶುಭ ಆಗಲಿ. ನಾಟಕ.
ಇಂದಿರಾ ಕೃಷ್ಣಪ್ಪರವರು ಮಾತನಾಡುತ್ತಾ, ಮಹಿಳಾ ಕಾಲೇಜಿನ ಹೆಣ್ಣು ಮಕ್ಕಳು ಮಹಾರಾತ್ರಿ ನಾಟಕ ಮಾಡುತ್ತಿರುವುದು ತುಂಬಾ ಸಂತೋಷ. ಗಾನ ಅಶ್ವತ್ಥರವರು ನಾಟಕ, ಸಂಗೀತ, ಜಾನಪದ, ರಂಗಕಲೆ ಹೋರಾಟದಲ್ಲಿ ಬಹುರೂಪ ಪಾತ್ರ ವಹಿಸಿದ್ದಾರೆ ಎಂದು ತಿಳಿಸಿದರು.
ಹೀಗೆ ಪ್ರಿನ್ಸಿಪಾಲ್ರು ಅವರೆಲ್ಲರ ಬಹುಮುಖ ಆಸಕ್ತಿ ಮತ್ತು ಮಹಿಳೆಯರು ಮತ್ತು ಹೆಣ್ಮಕ್ಳನ್ನ ಈ ನಾಟಕ ರಂಗದಲ್ಲಿ ತೊಡಗಬೇಕು ಅನ್ನೋ ಒಂದು ಆಸೆಯಿಂದ, ಆಸಕ್ತಿಯಿಂದ ಇಂತಹ ನಾಟಕಕ್ಕೆ ಒಂದು ಅವಕಾಶವನ್ನು ಮಾಡಿದ್ದಾರೆ. ಹಾಗೆಯೇ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಿನ್ಸಿಪಾಲರು ವಹಿಸಿಕೊಂಡಿದ್ದಾರೆ. ಹಾಗೆ ಉದ್ಘಾಟನೆಯನ್ನು ಮಾಡಿದಂತಹ ಈ ನಾಡಿನ ಹೆಸರಾಂತ ಕಲಾವಿದರು ಹಾಗೂ ಜಾನಪದ ಅಕಾಡೆಮಿಯ ಅಧ್ಯಕ್ಷರು, ಬಹುಮುಖಿ ಬಹು ವ್ಯಕ್ತಿತ್ವದ ಬಹು ವ್ಯಕ್ತಿತ್ವದ ನಮ್ಮ ನಮ್ಮೆಲ್ಲರ ನೆಚ್ಚಿನ ಇವು ಈ ಕ್ಷೇತ್ರದಲ್ಲಿ ಬಹಳ ಹೆಸರು ಮಾಡಿದಂತಹ ಕಲಾವಿದರಾದ ಗೊಲ್ಲಳ್ಳಿ ಶಿವಪ್ರಸಾದ್ ಅವರು ಉದ್ಘಾಟನೆ ಮಾಡಿದ್ದಾರೆ ಅಂದ್ರೆ ಇದು ಬಹುಮುಖಿ ಆಯಾಮವನ್ನು ತೆಗೆದುಕೊಳ್ಳುತ್ತೆ ಅಂತ ನಾನಾದರೂ ಭಾವಿಸಿದ್ದೇನೆ. ಹೀಗೆ ಈಗ ಹಾಗೇನೆ ಗಾನ ಅಶ್ವಥ್ರವರು ಈ ರಂಗಕಲೆಯಲ್ಲಿ, ಸಂಗೀತ ಕಲೆಯಲ್ಲಿ ಹಾಗೂ ಹೋರಾಟದಲ್ಲಿ ಬಹುಮುಖ ಪಾತ್ರವನ್ನು ವಹಿಸಿದಂಥವರು. ಸುಮಾರು ಮೂವತ್ತು ವರ್ಷಗಳಿಂದ ನಾನು ಅವರನ್ನು ಬಲ್ಲೆ. ಗದ್ದರ್ರವರ ಹಾರಾಟ ಹೋರಾಟದ ಹಾಡುಗಳೊಂದಿಗೆ ಹೋರಾಟದ ಸಾಗರದಲ್ಲಿ ಸೇರಿಕೊಂಡವರು. ಅವರು ನಂತರದ ದಿನಗಳಲ್ಲಿ ಬಹುಮುಖಿ ವ್ಯಕ್ತಿತ್ವವನ್ನು ನಾಟಕ, ಸಂಗೀತ, ಜಾನಪದ ವಿವಿಧ ಭೂಮಿಕೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಈ ನಾಡಿನ ಹೆಸರಾಂತ ಕಲಾವಿದರು ಆಗಿದ್ದಾರೆ ಅನ್ನೋದು ಕೂಡ ಅಂಥವರ ನಿರ್ದೇಶನದಲ್ಲಿ ತಮ್ಮನ್ನ ಎಲ್ಲರನ್ನು ತೊಡಗಿಸಿ ಈ ನಾಟಕವನ್ನು ಆಡಿಸ್ತಾ ಇರೋದು ಕೂಡ ಒಂದು ಅಪರೂಪವಾದ ಘಟ್ಟ ಅಂತ ನಾನಾದರೂ ಭಾವಿಸಿದ್ದೇನೆ. ಹಾಗೇನೆ ಈ ಕಾಲೇಜಿನ ಎಲ್ಲ ಅಧ್ಯಾಪಕ ಬಳಗರು, ವಿದ್ಯಾರ್ಥಿ ಮಿತ್ರರು ಹಾಗೂ ಮಾಧ್ಯಮ ಮಿತ್ರರು ಇಲ್ಲೆಲ್ಲ ಸೇರಿ ಎಷ್ಟು ದೊಡ್ಡ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗೇನೆ ಈ ಈ ಈ ಭಾಗದ ಎಲ್ಲ ಇವರು ಚಾಂದ್ ಪಾಷಾ ಅವರು, ಕೋಡಿ ರಂಗಪ್ಪನವರು, ರಾಮಕೃಷ್ಣಪ್ಪನ ಬಗ್ಗೆ ನಾಟಕ ಮೊದಲು ನಮಗೆ ಎಲ್ರಿಗೂ ತಾವೆಲ್ಲ ಓದಿದ್ದೀರಾ, ತಿಳ್ಕೊಂಡಿದ್ದೀರಾ. ಹಾಗೂ ಹೊರಗಿನ ಪ್ರಪಂಚದಲ್ಲಿ ಮಾಧ್ಯಮದ ಮುಖಾಂತರ ಹೀಗೆ ನಾಟಕ ಸಿನಿಮಾಗಳನ್ನ ನೋಡ್ತಾ ತಾವೆಲ್ಲರೂ ಇದ್ದೀರಾ. ಬಹಳ ಪ್ರಸಿದ್ಧವಾದ ನಾಟಕ ಅಂದ್ರೆ ಕಾಳಿದಾಸನ ಶಾಕುಂತಲ ನಾಟಕ ವಿಶ್ವ ಪ್ರಸಿದ್ಧಿಯಾಯಿತು. ಹಾಗೆ ಶೇಕ್ಸ್ಪಿಯರ್ ಜಗತ್ತಿನ ಶ್ರೇಷ್ಠ ನಾಟಕಗಾರರಾಗಿದ್ದರು. ಅವರ ಗ್ರೀಕ್ ನಾಟಕ ರಂಗಭೂಮಿ ಬಹಳ ಇವತ್ತಿಗೂ ಕೂಡ ಹೆಸರಾದ್ದು. ಹಾಗೆಯೇ ಕಾಳಿದಾಸ, ಶೇಕ್ಸ್ಪಿಯರ್, ಗ್ರೀಕ್ ರಂಗಭೂಮಿ ಇವನ್ನೆಲ್ಲ ನಾವು ನಾಟಕವನ್ನ ತಿಳ್ಕೊಳ್ಬೇಕು ಅಂದ್ರೆ ನಾಟಕದ ಚರಿತ್ರೆಯನ್ನು ತಿಳ್ಕೊಳ್ಬೇಕು ಅಂತ ಹೇಳಿದಾಗ ಅದನ್ನೆಲ್ಲ ಜ್ಞಾಪಿಸ್ಕೊಳ್ಬೇಕು. ನಾಟಕ ರಂಗದಲ್ಲಿ ತಾವಿರ್ತೀರಿ, ತಾವು ಬೆಳಿತೀರಾ ಅನ್ನೋದಕ್ಕೋಸ್ಕರ ಈ ನಾಟಕದ ಚರಿತ್ರೆಯನ್ನು ತಾವು ತಿಳಿದುಕೊಳ್ಬೇಕು. ಹಾಗೇನೆ ಕರ್ನಾ ಕನ್ನಡದಲ್ಲಿ ಮೊತ್ತ ಮೊದಲಿಗೆ ಒಂದು ಅನುವಾದ ನಾಟಕ ಬರುತ್ತೆ. ಅದು ಹರ್ಷನ ರತ್ನಾವಳಿ ನಾಟಕವನ್ನ ಇಬ್ಬರು ಅದನ್ನ ವಿಕ್ರಮನ್ವಿತ ಅಂತ ಹೇಳಿ ಒಂದು ನಾಟಕವನ್ನು ಬರ್ತಾರೆ. ಅದು ಅನುವಾದ ನಾಟಕ ಆಗುತ್ತೆ. ಅದನ್ನ ಮತ್ತೆ ನಂತರದಲ್ಲಿ ಸಾವಿರದ ಎಂಟುನೂರ ಎಂಬತ್ತ ನಾಲ್ಕರಲ್ಲಿ ಒಂದು ಇಗ್ಗುತಪ್ಪ ಹೆಗ್ಗಡೆಯ ವಿವಾಹ ಪ್ರಸಂಗ ಅಂತ ಒಂದು ನಾಟಕವನ್ನ ಒಬ್ರು ವೆಂಕಟರಮಣ ಶಾಸ್ತ್ರಿ ಅಂತ ಹೇಳಿ ಬರುತ್ತೆ. ಅಲ್ಲಿಂದ ಆರಂಭ ಆಗುತ್ತೆ ಕರ್ನಾಟಕದ ನಾಟಕ ಚರಿತ್ರೆ ಅನ್ನೋದು. ತಾವೆಲ್ಲರೂ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡ್ರೆ ಒಳ್ಳೇದು ಅನ್ಸುತ್ತೆ. ಆಮೇಲಿಂದ ಜಾನಪದ, ಸಣ್ಣಾಟ, ದೊಡ್ಡಾಟ, ಯಕ್ಷಗಾನ, ಹಂಗೆ ಬಯಲಾಟ, ವಿವಿಧ ಪ್ರಕಾರಗಳ ನಾಟಕಗಳ ಪರಂಪರೆ ನಮ್ಮಲ್ಲಿ ಬೆಳೆದಿದೆ. ಹಾಗೇನೆ ನಾಟಕದಲ್ಲಿ ಏಕಾಂಕ, ಬಹು ವ್ಯಕ್ತಿತ್ವದ ಬಹು ಅಂಕಗಳ ನಾಟಕಗಳು, ಏಕಪಾತ್ರ ಏಕ ಅಂಕ ನಾಟಕಗಳು, ಹಾಗೇನೆ ಮಹಿಳಾ ನಾಟಕಗಳು. ಮಹಿಳಾ ನಾಟಕಗಳಲ್ಲಿ ನಿಮ್ಗೆ ಚೆನ್ನಾಗಿ ಗೊತ್ತಿದ್ರು ಬಹಳ ಪ್ರಸಿದ್ಧರಾದವರು. ನಾಟಕದ ನಿಕಟ ಪೂರ್ವದಲ್ಲಿ ನಾಟಕ ಕಲೆ ಬಹಳ ಪ್ರಚಾರದಲ್ಲಿತ್ತು. ಯಾವಾಗ ಸಿನಿಮಾ, ಟಿ ವಿ ಮತ್ತೆ ಈ ಮೊಬೈಲ್ಗಳ ಆರಂಭ ಆದಾಗ ನಾಟಕದ ಸ್ವಲ್ಪ ಪ್ರಚಾರ ಹಾಗೂ ನೋಡುವಿಕೆಯ ಸ್ವಲ್ಪ ಕಡಿಮೆ ಆಗಿದ್ದನ್ನ ನಾವು ನೀವೆಲ್ಲರೂ ಗಮನಿಸಿದ್ದೀವಿ. ನಾವು ಅದರಲ್ಲಿ ಇಂಥದ್ರಲ್ಲಿ ಭಾಗಿಯಾಗ್ಬಿಟ್ಟಿದ್ದೀವಿ ಅಂತ ನಾನು ನಾನಾದರೂ ಅಂದ್ಕೊಳ್ತೀನಿ. ಆಗ ಆದರೂ ಕೂಡ ಬಹಳ ಈಗ ಹಳ್ಳಿಗಾಡಿನಲ್ಲಿ, ಗ್ರಾಮಾಂತರ ಪ್ರದೇಶಗಳಲ್ಲಿ ಯಾವುದೇ ಜಾತ್ರೆ, ರಥೋತ್ಸವ ಯಾವುದೇ ನಡೀಲಿ, ಅಲ್ಲೊಂದು ನಾಟಕ ಇದ್ದೇ ಇರುತ್ತೆ. ಬಹಳ ಮುಖ್ಯವಾಗಿ ಸ್ಮಶಾನ ಕುರುಕ್ಷೇತ್ರ, ರಾಮಾಯಣ, ಮಹಾಭಾರತ, ಶ್ರೀಕೃಷ್ಣ ಪಾರಿಜಾತ ಅಂತ ನಾಟಕಗಳು ಬಹಳವಾಗಿ ಇವತ್ತಿಗೂ ಕೂಡ ಮಧ್ಯರಾತ್ರಿ ತನಕ ರಾತ್ರಿ.
ಪ್ರೊಫೆಸರ್ ಕೋಡಿ ರಂಗಪ್ಪನವರು ಮಾತನಾಡಿ, ಸಮಾಜದಲ್ಲಿ ನಡೆಯುತ್ತಿರುವುದೇ ನಾಟಕ ರೂಪದಲ್ಲಿ ಬರುತ್ತೆ. ಮಹಾತ್ಮ ಗಾಂಧಿಯವರು ಸತ್ಯ ಹರಿಶ್ಚಂದ್ರ ನಾಟಕವನ್ನು ನೋಡಿ ಅವರು ಜೀವನ ಪೂರ್ತಿ ಸತ್ಯಕ್ಕಾಗಿ ನಿಂತರು. ಒಂದು ನಾಟಕ ಹೇಗಿರುತ್ತೆ ಎಂದು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು ಎಂದರು.
ಅಂದರೆ ಒಂದು ನಾಟಕ ಎಷ್ಟು ಪ್ರಭಾವ ಬಿದ್ದಿರ್ಬೋದು ಅಂತೇಳಿ. ಶ್ರವಣನ ಕಥೆಯನ್ನು ಅವರು ಓದಿದ್ದಕ್ಕೆ ನಾಟಕ ನೋಡ್ತಾರೆ, ಕಥೆಯನ್ನು ಓದಿರ್ತಾರೆ ಅಂತ ಕಾಣುತ್ತೆ. ಅವರು ತಾಯಿ ತಂದೆಗೆ ಗೌರವ ಕೊಡಬೇಕು ಅಂತ ಹೊರಡ್ತಾರೆ. ಆದರೆ ನಾಟಕದ ಇಂಪ್ಯಾಕ್ಟು ತುಂಬ ದೊಡ್ಡದಿರುತ್ತೆ. ಇವತ್ತು ಸ್ನೇಹಿತ ಗಾನ ಅಶ್ವಥ್ ಅವರು ಅಪ್ರತಿಮ ಗ್ರಾಮೀಣ ಮಣ್ಣಿನ ಪ್ರತಿಭೆ. ಶಿವಪ್ರಕಾಶ್ ಇನ್ನೂ ಗ್ರಾಮೀಣ ಪ್ರತಿಭೆಗಳನ್ನು ಬೆಳೆಸಿದ್ದಾರೆ. ಶತಮಾನಗಳ ಕಾಲ ಬುದ್ಧನನ್ನ ಜನಗಳಿಗೆ ಪರಿಚಯಿಸೇ ಇರಲಿಲ್ಲ. ಆ ಬುದ್ಧನನ್ನ ಪುಸ್ತಕದಲ್ಲಿಟ್ಟರು ತಂದು, ಆದರೆ ಓದೋರಿರಲಿಲ್ಲ. ಅಂಬೇಡ್ಕರ್ ಬಂದ ಮೇಲೆ ಬುದ್ಧನಿಗೆ ಒಂದಿಷ್ಟು ಒಂದು ವೇದಿಕೆಯನ್ನು ಒದಗಿಸಿದ್ರು, ಬುದ್ಧ ಯಾರು ಎತ್ತ ಅಂತೇಳಿ. ಇಂತಹ ಬುದ್ಧನ ಬುದ್ಧನಾಗಿರುವಂಥ ಬಗೆ ಸರ್ವಸ್ವವನ್ನು ತ್ಯಾಗ ಮಾಡಿ ಜನಸಾಮಾನ್ಯರ ಸಂಕಷ್ಟಗಳಿಗೆ ಪರಿಹಾರ ಹುಡುಕಬೇಕು ಅಂತ ಬುದ್ಧ ಹೊರಡ್ತಾನಲ್ಲ, ಅದು ನಿಜಕ್ಕೂ ಇಡೀ ಜಗತ್ತಿನಲ್ಲಿ ಅದೊಂದು ಮಹಾರಾತ್ರಿನೇ. ಅಂತಹ ಮಹಾನ್ ವ್ಯಕ್ತಿಯನ್ನ ತಿಳ್ಕೊಳ್ಳಿಕ್ಕೆ ಇದೊಂದು ಚಿಕ್ಕ ಪ್ರಯತ್ನ ಅಂತೇಳಿ ನಾನು ಭಾವಿಸ್ತೇನೆ. ಇದು ಹೆಣ್ಮಕ್ಳ ಕಾಲೇಜ್, ನಿಮ್ಮನ್ನು ನಾವೆಲ್ಲ ಕಡೆ ಗಮನಿಸ್ತಾ ಇರ್ತೇವೆ. ಗ್ರಾಮೀಣ ಭಾಗದ ಹೆಣ್ಮಕ್ಳು ತುಂಬ ಪೊಟೆನ್ಷಿಯಲ್ ಇದ್ದೀರಾ ನೀವು, ಆದರೆ ಸ್ವಲ್ಪ ಸಹನೆ ಇರಬೇಕು. ತಕ್ಷಣ ಏರ್ಪೋರ್ಟಲ್ಲಿ ಏನೋ ಕೆಲಸ ಕೊಡ್ತಾರೆ ಅಂತೇಳಿ ಹೋಗುವ ಮನಸ್ಸು ಮಾಡಬಾರ್ದು. ಆದರೆ ನಿಮಗೆ ಒಳ್ಳೆಯ ಅವಕಾಶ ಇದೆ, ಒಂದು ರಿಸರ್ವೇಷನ್, ಇನ್ನೊಂದು ಮತ್ತೊಂದ್ರ ಕಡೆ ಲಾಭಗಳು ಸಿಗ್ಬೋದು. ಒಂದು ನಾಲ್ಕು ವರ್ಷ ನೀವು ಸಹನೆಯಿಂದ, ಅತ್ಯಂತ ಶ್ರದ್ಧೆಯಿಂದ ನೀವು ನಿಮ್ಮನ್ನು ನೀವು ಅಧ್ಯಯನದಲ್ಲಿ ತೊಡಗಿಸ್ಕೊಂಡ್ರೆ, ಚಿಂತನೆಯಲ್ಲಿ ತೊಡಗಿಸ್ಕೊಂಡ್ರೆ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ವೈಚಾರಿಕವಾದ ವಿಚಾರಗಳಲ್ಲಿ ನೀವು ತೊಡಗಿಸ್ಕೊಂಡ್ರೆ ಖಂಡಿತ ಈ ಜಿಲ್ಲೆಗೆ ದೊಡ್ಡ ಶಕ್ತಿ ಆಗ್ತೀರಾ ನೀವು.
ನಿಮ್ಮ ಕಾಲೇಜನ್ನ ನೀವೆಲ್ಲ ಎಷ್ಟು ಪಡಿಪಾಟಲು ಪಟ್ಟಿದ್ದೀರಾ. ಅನೇಕ ಜನ ನನ್ನ ಸ್ನೇಹಿತರು, ಚಂದ್ರಯ್ಯ ಅವರು ಗಟ್ಟಿಯಾಗಿ ಹಿಡ್ಕೊಂಡ್ರು, ನಾರಾಯಣ ಸ್ವಾಮಿ ಅವರು ಪ್ರಿನ್ಸಿಪಾಲ್ ಆಗಿದ್ದರು ನನ್ನ ಸ್ನೇಹಿತರಲ್ಲಿ. ಅಂದ್ರೆ ಇಂಥ ಅನೇಕ ಜನ ನಮ್ಮ ಸುಧಾ ವೆಂಕಟೇಶ್ ಅವರಿಂದ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಈ ಮಟ್ಟಕ್ಕೆ ಇದನ್ನ ಬೆಳೆಸಿದ್ದಾರೆ. ಬೆಳೆಸಿರೋದಕ್ಕೆ ಏಳ್ನೂರು ಜನ ಹೆಣ್ಮಕ್ಳು ಇಲ್ಲಿ ಓದ್ಲಿಕ್ಕೆ ಸಾಧ್ಯ ಆಗಿದೆ. ಈ ಶಾಲೆಯಲ್ಲಿದ್ರೆ ಮುನ್ನೂರು ಜನ ಓದ್ತಾನೆ ಇರಲಿಲ್ಲ, ಎಲ್ಲ ಹೋಗ್ತಿದ್ರು. ಯಾಕೆಂದ್ರೆ ಖಾಸಗಿ ಕಾಲೇಜಲ್ಲಿ ಓದೋಕ್ಕಾಗಲ್ಲ, ಏನೆಲ್ಲ ಸಮಸ್ಯೆಗಳಿದೆ. ಇದೆಲ್ಲ ಯಾವಾಗಾದ್ರೂ ಮಾತಾಡೋಣ. ಅಂದ್ರೆ ಬುದ್ಧನಂತ ಒಬ್ಬ ವ್ಯಕ್ತಿಯನ್ನ ನಿಮಗೆ ವೇದಿಕೆ ಮೇಲೆ ತಂದು ನಿಮ್ ಜೊತೆ ಮಾತಾಡಿಸ್ತಾರೆ. ನೀವು ಬುದ್ಧನೊಳಗಡೆ ಸೇರ್ಕೊಂಡು ಪಾತ್ರವನ್ನ ಮಾಡ್ತಾ ಇದ್ದೀರಾ. ನಿಜಕ್ಕೂ ಇದು ಒಂದು ವಿಶಿಷ್ಟವಾದ ಪ್ರಯೋಗ. ಇದನ್ನು ನೋಡಬೇಕು, ಆಲಿಸ್ಬೇಕು, ಚಿಂತನೆ ಮಾಡಬೇಕು, ರೆಸ್ಪಾಂಡ್ ಮಾಡಬೇಕು. ಆಗ ನಿಮ್ಗೆ ಅರ್ಥ ಆಗುತ್ತೆ. ಬುದ್ಧನ ಬಗ್ಗೆ ಎಷ್ಟು ಜನ ಓದಿದ್ದೀರಾ? ಬುದ್ಧ ಅನೇಕ ಒಳ್ಳೆಯ ವಿಚಾರಗಳನ್ನ ಹೇಳ್ತಾನೆ. ಅದರಲ್ಲಿ ಒಂದೇ ಒಂದು ಸಂದೇಶ ನಿಮಗೆ ಕೊಟ್ಟರು, ನಾನು ಇದೇ ವೇದಿಕೆ ಮೇಲೆ ಹೇಳಿದ್ದೆ, ನಿಮ್ಮ ಬದುಕಿಗೆ ನೀವು ದಾರಿ ಬೆಳಕಾಗಬೇಕು ಅಂತ ಬುದ್ಧ ಹೇಳ್ತಾನೆ. ಯಾರನ್ನೋ ನಂಬಿಕೊಂಡು ಹೋಗ್ಬೇಡಿ. ಶಾಸ್ತ್ರದಲ್ಲಿ ಬಂದಿದೆ, ಪುರಾಣದಲ್ಲಿ ಬಂದಿದೆ, ಮಹಾಗುರು ಹೇಳಿದಾನೆ, ಇನ್ಯಾರೋ ಹೇಳಿದ್ದಾರೆ, ಅದನ್ನ ಫಾಲೋ ಮಾಡಬೇಕು ಅನ್ನೋದಕ್ಕಿಂತ ಮುಖ್ಯವಾಗಿ ಎಲ್ಲ ವಿಚಾರವನ್ನ, ಸಮಸ್ಯೆಯನ್ನ ನಿಮ್ಮ ಮನಸ್ಸಿಗೆ ಕೊಡಿ, ಹೃದಯಕ್ಕೆ ಕೊಡಿ, ವಿಶ್ಲೇಷಣೆ ಮಾಡಿ. ಯಾವುದು ಹಿತ ಅನ್ಸುತ್ತೆ, ಯಾವುದು ಸರಿ ಅನ್ಸುತ್ತೆ ನಿನಗೆ ಮತ್ತು ಸಮಾಜಕ್ಕೆ, ಯಾವುದು ವಿಚಾರದಿಂದ ನಿಮಗೆ ಸಮಾಜಕ್ಕೆ ಒಳ್ಳೇದಾಗುತ್ತೆ, ಆ ದಾರಿಯಲ್ಲಿ ನಡೀರಿ ಮೌನವಾಗಿ ಅಂತ ಬುದ್ಧ ಹೇಳೋದು.
ವರದಿ B R Manjunath, Chikkaballapura Dhwani, Chikkaballapura.
ಇವತ್ತು ಏನು ರಾಷ್ಟ್ರಕವಿ ಕುವೆಂಪು ಅವರ ಮಹಾರಾತ್ರಿ ನಾಟಕವನ್ನ ಪ್ರದರ್ಶನ ಮಾಡಕ್ಕೆ ಹೊರಟಿದ್ದೀವಿ. ಇದೊಂದು ಸಾಹಸದ ಕೆಲಸನೇ ಆಗಿದೆ. ಬುದ್ಧನ ತತ್ವಗಳು ನಿಮಗೆ ಮನವರಿಕೆ ಆಗಲಿ ಈ ನಾಟಕದ ಮೂಲಕ. ಇದಕ್ಕೆ ಶ್ರಮಿಸಿದಂತ ಗಾನ ಅಶ್ವಥ್ ಅವ್ರನ್ನ ನಾನು ಅಭಿನಂದಿಸ್ತಾ, ಈ ನಾಟಕ ಯಶಸ್ವಿ ಆಗಲಿ. ಬಂದಿರುವಂತ ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ನನ್ನ ಅಧ್ಯಾಪಕ ಮಿತ್ರರಿಗೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆಗಮಿಸಿರುವಂತಹ ಅಧ್ಯಾಪಕ ಮಿತ್ರರಿಗೆ.
Hello, hello. Hello, check, check.
ಪಾಪ ಮುದುಕನಿವ ಚನ್ನಜ್ಜ ಕೇಳಿಲಿ, ನಿನ್ನ ನಾ ಬಿಡಲಾರೆ, ಹೆದರದಿರು. ಹ ವ್ಯಾಮೋಹವೇ ಸಾಯಿ, ವೈರಾಗ್ಯವೇ ಕಾಯಿ, ಮುಕ್ತಿ ದೇವತೆ ತಾಯಿ. ಬಂದೆ.
ನನಗೇಕೆ ನನ್ನಡೆಯ ಆರಲ್ಲದ ಒಡವೆಗಳು ರಾಜರೇನೆಂದರು? ನಿನ್ನಿಂದ ಈ ಒಂದು ಬಹುದೊಡ್ಡ ಕಾರ್ಯ ಸಾಧನೆಯಾಗಬೇಕು.
ಏನಪ್ಪ ಅದು?
ಮಾಡುವೆಯೋ ನಿಂದು ಬಹುದೂರ ಹೊರಟಿಹನು.
ಲಾಯದಾಣೆಗೂ ಚೆನ್ನ.
ಪರಮಡುವುದೀ ಭೋಗ ಸಾಮ್ರಾಜ್ಯಕ್ಕಲ್ಲ ಮಾರ, ಮುಕ್ತಿ ಸಾಮ್ರಾಜ್ಯಕ್ಕೆ. ಬ್ರಹ್ಮಾಂಡದಲ್ಲಿರುವ ಪರಮತಮ ಪದವಿಗಾಗಳಿಸುತ್ತಿದೆ. ಅನಾಥನಿರಬೇಕು. ಕೂಗದಿರು ಭಿಕ್ಷುಕ, ಕೂಗದಿರು. ಮೋಕ್ಷವಾಗಲಿ ಮಾಯೆ ಅರಮನೆಯ ಮೆಟ್ಟಿಲೊಳೆ ಮನೆயில். ಇಂದುವೂ ಮುಳುಗಿದನು. ಚನ್ನನಿರುವುದನರಿಯೆ. ಕಾದು ಹಟ್ಟಿದೆ. ಮುದ್ದು ಹಯವೇ ಹೊರಡು, ನಡೆ ಮುಂದೆ ಮುಂದೆ, ಜಗದ ಬೆಳಕನ್ನು ಹೊತ್ತು ಜವದಿಂದ ನಡೆ ಮುಂದೆ ಮುಂದೆ ಮುಂದೆ.
ಬನ್ನಿ, ನಾವೇ ತೆರೆಯುವ ಬನ್ನಿ. ಒಡೆಯ, ಸ್ವಲ್ಪ ವಿಶ್ರಮಿಸಿ ಹೊರಡೋಣ ನೀನು.
ನಾಲ್ಕು ದಿನಗಳ ರಂಗೋತ್ಸವದ ಎರಡನೇ ದಿನವಾದ ಇಂದು ಗುರುವಾರ ದಿನಾಂಕ ಇಪ್ಪತ್ತ ಒಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಏಳು ಗಂಟೆಗೆ ಸರಸ್ವತಿಯಾಗಲೊಲ್ಲೆ ಎಂಬ ನಾಟಕ ಪ್ರದರ್ಶನವಿದ್ದು, ನಾಟಕ ಪ್ರೇಮಿಗಳು ನಾಟಕವನ್ನ ವೀಕ್ಷಿಸಬಹುದಾಗಿದೆ.
ಒಂದು ದಿನ ಬಂದು ಕಾಣುವೆ ನಿನ್ನ.